ಸ್ನೇಹಿತರೆ, ಎಲ್ಲರಿಗೂ ಸಂಜೆಯ ನಮಸ್ಕಾರಗಳು. ಇವತ್ತು ಸ್ವಲ್ಪ ಥಂಡಿ ಇದೆ. ನಿವಾರ್ ಚಂಡಮಾರುತದಿಂದ ಬೆಂಗಳೂರು ಸುತ್ತಮುತ್ತ ಇವತ್ತು ಮತ್ತು ನಾಳೆ 2 ದಿನ ಮಳೆಯಾಗುವ ಸಂಭವವಿದೆ ಎಂದು ಹವಾಮಾನ ಇಲಾಖೆ ಕೂಡ ಹೇಳಿದವೆ ಹಾಗೂ ಪತ್ರಿಕೆ ಕೂಡ ವರದಿ ಮಾಡಿವೆ. ವಾಯುಭಾರ ಕುಸಿತದಿಂದ ಸಮುದ್ರದ ಅಲೆಗಳು ಅಪ್ಪಳಿಸಿ ಕರಾವಳಿ ಜನರ ಜೀವನವನ್ನು ಅಸ್ತವ್ಯಸ್ತಗೊಳಿಸುತ್ತದೆ. ಹೀಗಾಗಿ ಇವತ್ತು ಮತ್ತು ನಾಳೆ 2 ದಿನ ಮಳೆಯಾಗುವ ಸಂಭವವಿದೆ. ಹೇಗೋ ರಾಗಿ ಕಟಾವಾಗಿದೆ. ರಾಗಿ ಕಟಾವು ಮಾಡಿ ಬವಣೆಯನ್ನು ಮಾಡಿಕೊಂಡಿದ್ದಾರೆ. ಯಾಕೆಂದರೆ ಈ ಸಲ ರಾಗಿ ಬೆಳೆ ತುಂಬ ಸಮೃದ್ಧವಾಗಿ ಬಂದಿತ್ತು. ಹಾಗಾಗಿ ಕಟಾವು ಮಾಡಿ ರಾಗಿಯ ಒಡವೆಗಳನ್ನು ಮಾಡಿಕೊಂಡಿದ್ದಾರೆ ರೈತರು. ಈಗ ಕಣವನ್ನು ಮಾಡಿ ರಾಗಿಯನ್ನು ಮನೆಗೆ ತಂದುಕೊಳ್ಳುವ ಉತ್ಸಾಹದಲ್ಲಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಬಹುತೇಕ 5-6 ತಾಲೂಕುಗಳಲ್ಲಿ ರಾಗಿಯ ಬೆಳೆ ಸಮೃದ್ಧವಾಗಿದೆ. ರೈತರ ಬಾಳನ್ನು ಹಸನಗೊಳಿಸುವ ಈ ರಾಗಿ ಈ ವರ್ಷ ರಾಗಿಯ ಬೆಳೆ ಸಮೃದ್ಧವಾಗಿದೆ. ಸ್ನೇಹಿತರೆ, ಇವತ್ತು ಮತ್ತು ನಾಳೆ ಚಳಿ. ಮನುಷ್ಯ ಚಳಿಯನ್ನು ತಡೆಯಲ್ಲ, ಶಾಖನೂ ತಡೆಯಲ್ಲ. ಆದರೆ ನಿಸರ್ಗ ತನ್ನ ಪಾಡಿಗೆ ತಾನದು ಬದಲಾವಣೆಗೊಳ್ಳುತ್ತಾ ತನ್ನ ಪರಿಧಿಯಲ್ಲಿ ತನ್ನ ಗುರುತ್ವಾಕರ್ಷಣೆಯನ್ನು ಪರಿಪಾಲಿಸುತ್ತಾ ಅದು ತನ್ನ ಕಾರ್ಯವನ್ನು ಅಚ್ಚುಕಟ್ಟಾಗಿ ಮಾಡುತ್ತದೆ. ಪ್ರಕೃತಿ ಆ ಥರ ಅಚ್ಚುಕಟ್ಟಾಗಿ ಮಾಡೋದ್ರಿಂದ ನಾವು ಭೂಮಿಯ ಮೇಲೆ ನಿಂತಿದ್ದೇವೆ. ಹಾಗಾಗಿ ಚಳಿ, ಬೆಳಕು, ಬಿಸಿಲು, ಗಾಳಿ ಇವೆಲ್ಲವನ್ನು ನಾವು ನೋಡಬೇಕಾಗಿದೆ. ಯಾಕೆಂದರೆ ಇವೆಲ್ಲ ನಮ್ಮನ್ನು ಚಿಂತನೆಗೆ ಹಚ್ಚುವ ಜೀವಧಾತುಗಳು. ಯಾಕೆಂದರೆ ನಾವೆಲ್ಲ ಪ್ರಕೃತಿಯ ಕೈಕೂಸುಗಳು. ಹೀಗಾಗಿ ನಾವು ಪ್ರಕೃತಿಯನ್ನು ದೂಷಣೆ ಮಾಡದಲೇ ಪ್ರಕೃತಿಯನ್ನು ಮತ್ತು ವಾತಾವರಣದ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಬೇಕಾಗಿದೆ. ಸ್ನೇಹಿತರೆ, ಇಡೀ ಜಗತ್ತು ನಿಮ್ಗೆ ಗೊತ್ತಿರೋ ಹಾಗೆ ಕರೋನಾ ರೋಗದಿಂದ ನರಳ್ತಾ ಇದೆ. ಅನೇಕ ಸಾವು ನೋವುಗಳು ವರದಿಯಾಗ್ತಿವೆ. ಆದಷ್ಟು ಬೇಗ ಲಸಿಕೆ ಸಿಗಲಿ, ಆದಷ್ಟು ಬೇಗ ಆರೋಗ್ಯ ಲಭಿಸಲಿ. ಹಿಂದಿನ ಲವಲವಿಕೆಯ ಉತ್ಸಾಹಭರಿತ ಜನಜಂಗುಳಿಯ ದೃಶ್ಯಾವಳಿಗಳು ಆದಷ್ಟು ಬೇಗ ಬರಲಿ. ಏಕೆಂದರೆ ಮನುಷ್ಯ ಸಂಘಜೀವಿ, ಸಾಮಾಜಿಕ ಜೀವಿ. ಈ ಕರೋನಾ ರೋಗ ಬಂದು ನಾವು ಸಾಮಾಜಿಕ ಅಂತರ, ದೈಹಿಕ ಅಂತರ ಇವೆರಡನ್ನ ಕಾಪಾಡ್ಕೊಳ್ತಾ ಇದ್ದೀವಿ. ಆದರೆ ಯಾವುದೇ ರೋಗ ಬಂದರೂ ನಾವು ಸಾಮಾಜಿಕ ಅಂತರವನ್ನು ನಾವು ದೂರ ಮಾಡ್ಕೊಳಕ್ಕಾಗಲ್ಲ. ನಾವು ನೋಡ್ದಲೇ ಇದ್ದರೂ ನಮ್ಮ ಮೌನದ ಭಾಷೆಯಲ್ಲಿ ನಾವು ಎಲ್ಲರ ಜೊತೆ ಮಾತಾಡ್ತಾ ಇರ್ತೀವಿ. ನಾವು ಭೌತಿಕವಾಗಿ ನಮ್ಮ ಗೆಳೆಯರ ಹತ್ರ ಮಾತಾಡ್ದಲೇ ಇದ್ದರೂ ನಮ್ಮ ಮೌನದಲ್ಲಿ ಮಾತಾಡ್ತಾ ಇರ್ತೀವಿ. ಹಾಗಾಗಿ ಆದಷ್ಟು ಬೇಗ ಈ ಸಾಮಾಜಿಕ ಅಂತರ ದೂರ ಆಗಲಿ, ಈ ದೈಹಿಕ ಅಂತರ ದೂರವಾಗಲಿ. ಇವತ್ತಿನ ಸಂದರ್ಭದಲ್ಲಿ ಎಲ್ಲರೂ ಮಾಸ್ಕ್ ಹಾಕಲೇಬೇಕು, ಸರ್ಕಾರದ ರೀತಿ ನಿಯಮಗಳನ್ನು ಪರಿಪಾಲನೆ ಮಾಡಬೇಕು. ಹಾಗಾಗಿ ನಾವೆಲ್ಲ ಈ ರೋಗವನ್ನು ಆತ್ಮಬಲದಿಂದ, ಆತ್ಮವಿಶ್ವಾಸದಿಂದ ನಾವು ಹಿಮ್ಮೆಟ್ಟಿಸೋಣ.
ಯಾಕಂದರೆ ಜೀವನ ಅನ್ನೋದು ಒಂದು ಸುಂದರ ಸರೋವರ ಇದ್ದ ಹಾಗೆ, ಭಾವನೆಗಳ ಸಾಗರ, ಆಸೆ ಆಕಾಂಕ್ಷೆಗಳ ಹಿಮಾಲಯ. ಹಾಗಾಗಿ ನಾವು ಜೀವನವನ್ನು ತುಂಬ ಪ್ರೀತಿಯಿಂದ ಎದುರುಗೊಳ್ಳಬೇಕು, ಜೀವನವನ್ನು ನಾವು ಗಂಭೀರವಾಗಿ ತಗೋಬೇಕು, ಜೀವನದಲ್ಲಿ ನಾವು ಸಾಧನೆ ಮಾಡಬೇಕು. ಹುಟ್ಟು ಸಾವುಗಳಂತೂ ಅದು ನಮ್ಮ ತಲೆಯ ಹಿಂದ್ಗಡೆ ಇದೆ. ಪ್ರತಿಯೊಬ್ಬ ಜೀವಿಯು ಸಾಯಲೇಬೇಕು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಇದರ ನಡುವೆ ಬದುಕು ಸಾಗಿದೆ. ಹಾಗಾಗಿ ನಾವು ಬದುಕನ್ನು ಅರ್ಥಪೂರ್ಣವಾಗಿ, ಸಮಾಜಮುಖಿಯಾಗಿ, ವ್ಯವಸ್ಥಿತವಾಗಿ ಎಲ್ಲರ ಜೊತೆ ಅನುಸಂಧಾನ ಮಾಡ್ತಾ ಸಾಗೋಣ. ನಮ್ಮಲ್ಲಿರುವ ಸ್ವಾರ್ಥ, ದ್ವೇಷ, ಅಸೂಯೆ, ಶ್ರೇಷ್ಠತನೆಯ ವ್ಯಸನವನ್ನು ದೂರ ಮಾಡೋಣ. ನಾವೆಲ್ಲ ವಿಶ್ವಮಾನವರು. ಕುವೆಂಪು ಅವರು ಹೇಳಿದ ಹಾಗೆ ನಾವೆಲ್ಲ ವಿಶ್ವಮಾನವರು, ನಾವೆಲ್ಲ ವಿಶ್ವ ಪ್ರಜೆಗಳು. ಹಾಗಾಗಿ ನಾವು ಮೊದಲು ಮನುಷ್ಯರಾಗೋಣ, ಮನುಷ್ಯನನ್ನು ಮನುಷ್ಯರಾಗಿ ನೋಡೋಣ. ಇವತ್ತು ಸಂವಿಧಾನವನ್ನು ನೆನಪು ಮಾಡುವಂಥ ದಿವಸ. ಅಂಬೇಡ್ಕರ್ ಅವರಿಗೆ ಒಂದು ದೊಡ್ಡ ನಮಸ್ಕಾರ. ನಾವೆಲ್ಲ ಘನತೆಯಿಂದ ಬಾಳ್ವೆ ಮಾಡುವುದಕ್ಕೆ ಸಂವಿಧಾನ ನಮ್ಮ ಮಹಾಕಾವ್ಯ. ಸಂವಿಧಾನಕ್ಕೆ ನಾವು ಬೆಲೆ ಕೊಡುತ್ತಾ, ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಗೆ ನಾವು ಬೆಲೆ ಕೊಡುತ್ತಾ, ಅವರ ವಿಚಾರಧಾರೆಗಳನ್ನು ಅನುಸಂಧಾನ ಮಾಡುತ್ತಾ, ವರ್ತಮಾನದಲ್ಲಿ ಚಿಂತನೆಗಳನ್ನು ನಾವು ಮುರಿದು ಕಟ್ಟುತ್ತಾ ಸಾಗೋಣ. ನೋಡಿ ಸ್ನೇಹಿತರೆ, ವಾತಾವರಣದ ದೃಶ್ಯಾವಳಿಗಳನ್ನು ಸೆರೆ ಹಿಡಿತಾ ಇದ್ದೀನಿ. ಎಷ್ಟೇ ದೃಶ್ಯಗಳನ್ನು ಸೆರೆ ಹಿಡಿದರೂ ಈ ಪ್ರಕೃತಿಯ ಸಂತೋಷದಲ್ಲಿ ನಾವೆಲ್ಲ ಕಳೆದು ಹೋಗ್ಬಿಡ್ತೀವಿ. ಹಾಗಾಗಿ ನಾನು ಮತ್ತೆ ಮತ್ತೆ ಪುನಃ ಪುನಃ ಈ ಪ್ರಕೃತಿಯ ಸೌಂದರ್ಯದ ಚಿತ್ರವನ್ನು ನಾನು ಹಾಕ್ತಾ ಇರ್ತೀನಿ. ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಹಾಗಾಗಿ ನೋಡಿ, ಕೊನೆ ತುಂಬ ನೋಡಿ, ಈ ವಿಡಿಯೋಗಳನ್ನು ಕೊನೆ ತುಂಬ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯಮಾಡಿ.
ಯಾಕಂದ್ರೆ ಇವೆಲ್ಲ ಈ ಸಾಹಿತ್ಯದ ಚಾನಲ್ ಜನ ನೋಡೋದು ತುಂಬ ಕಡಿಮೆ, ತುಂಬ ಲೈಕ್ ಕಡಿಮೆ, ತುಂಬ ಶೇರ್ ಕಡಿಮೆ, ತುಂಬ ಸಬ್ಸ್ಕ್ರೈಬ್ ಕಡಿಮೆ. ಹಾಗಾಗಿ ದಯಮಾಡಿ ಸಾಹಿತ್ಯದ ಚಾನಲ್ಗಳನ್ನು ಬೆಳೆಸಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಯಾವುದೇ ಒಂದು ವಿಚಾರಗಳನ್ನು ಮನನ ಮಾಡಿಕೊಳ್ಳಬೇಕು. ಇಷ್ಟು ಹೇಳ್ತಾ ಇವತ್ತಿನ ನನ್ನ ಮಾತುಕತೆಯನ್ನು ಮುಗಿಸ್ತೀನಿ. ಮತ್ತೆ ಮುಂದಿನ ಬೆಳಗಿನ ಜಾವ ಮತ್ತೆ ಹಾಜರು ಹಾಕ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ನಾನು ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ಕಲ್ಪನೆಗಳನ್ನು, ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ದೃಷ್ಟಿಕೋನಗಳ ಗ್ರಹಿಕೆಗಳ ವಿಡಿಯೋಗಳನ್ನು ಮಾಡಬೇಕು ಅಂತ ತುಂಬ ಆಸೆ ಇದೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್. ನಮಸ್ಕಾರ.